ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಸದಸ್ಯತ್ವ ನೋಂದಣಿಯನ್ನು ಆಗಸ್ಟ್ ನಾಲ್ಕರ ಸೋಮವಾರದಿಂದ ಆರಂಭಿಸಿದ್ದು, ಜಿಲ್ಲೆಯ ಕುರುಬ ಸಮಾಜದ ಬಂಧುಗಳು ಸದಸ್ಯತ್ವವನ್ನು ನೋಂದಾಯಿಸಿಕೊಳ್ಳಬೇಕು ಎಂದು ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಎಂಎಲ್ ಸುರೇಶ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ನಾಲ್ಕು ವರ್ಷಗಳಿಂದ ಸಂಘದ ಸದಸ್ಯರ ನೋಂದಣಿ ಮಾಡದೇ ಇದ್ದು, ನೋಂದಣಿ ಮಾಡಿಸಿಕೊಂಡು ಸಂಘದ ಅಭಿವೃದ್ಧಿ ಸಹಕಾರ ನೀಡಬೇಕು ಎಂದರು. ಸದಸ್ಯ ನೋಂದಣಿಗೆ ಇಪ್ಪತ್ತು ರೂಪಾಯಿ ಪಾವತಿಸಿ ಅರ್ಜಿ ಪಡೆದು ಐನೂರು ರೂಗಳ ಸದಸ್ಯತ್ವ ಶುಲ್ಕದ ಜೊತೆಗೆ ಆಧಾರ್ ಕಾರ್ಡ್ ಅಥವಾ ವೋಟರ್ ಕಾರ್ಡ್, ಜಾತಿ ದೃಢೀಕರಣ ಪತ್ರ, ಎರಡು ಭಾವಚಿತ್ರದೊಂದಿಗೆ ಸಂಘದ ಕಚೇರಿಗೆ ಖುದ್ದು ಹಾಜರಾಗಿ ನೀಡಿ ನೋಂದಾಯಿಸಿಕೊಳ್ಳಬೇಕು ಎಂದು ಕೋರಿದರು.
ಸುಮಾರು ನಾಲ್ಕು ವರ್ಷಗಳಿಂದ ನಾವು ನಮ್ಮ ಸಂಘದ ಸದಸ್ಯತ್ವ ನೋಂದಣಿ ಮಾಡಿರಲಿಲ್ಲ. ಹಾಗಾಗಿ ಇವತ್ತಿನಿಂದ ಸಂಘದ ನೋಂದಣಿ, ಸದಸ್ಯತ್ವ ನೋಂದಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಏನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇಡೀ ಜಿಲ್ಲೆಯ ಏಳು ತಾಲೂಕಿನ ಸಮಾಜದ ಬಂಧುಗಳು ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಸದಸ್ಯತ್ವವನ್ನು ಪಡೆಯಬಹುದು. ಸದಸ್ಯತ್ವವನ್ನು ಪಡೆಯಲು ಕೆಲವು ನಿಬಂಧನೆಗಳು ಇರ್ತದೆ. ಅದರಲ್ಲಿ ಅರ್ಜಿಯ ಶುಲ್ಕ ಇಪ್ಪತ್ತು ರೂಪಾಯಿ ಮತ್ತು ಸದಸ್ಯತ್ವದ ನೋಂದಣಿಯ ನೋಂದಣಿಗೆ ಐನೂರು ರುಗಳನ್ನು ಪಾವತಿಸಬೇಕಾಗ್ತದೆ. ಇದರ ಜೊತೆಗೆ ಅವರು ಕಡ್ಡಾಯವಾಗಿ ಆಧಾರ್ ಕಾರ್ಡು ಅಥವಾ I T I D voter I D ತರಬೇಕು, ಕೊಡಬೇಕಾಗ್ತದೆ. ಮತ್ತು ಜಾತಿ ದೃಢೀಕರಣ ಪತ್ರ ಕೊಡಬೇಕಾಗುತ್ತೆ. ಎರಡು ಭಾವಚಿತ್ರಗಳನ್ನು ಅದ್ರ ಜೊತೆ ಕೊಟ್ಟು ಮಂಡ್ಯ ಜಿಲ್ಲೆಯ ಕುರುಬ ಸಂಘದ ಕಚೇರಿಯಲ್ಲಿ ಬಂದು ಅವರು ಸದಸ್ಯತ್ವವನ್ನು ಪಡಿಬೋದು. ಇದ್ರ ಜೊತೆಗೆ ಏನಾದರೂ ಒಂದು ವೇಳೆ ತಾಲೂಕಿನಲ್ಲೇ ಅವರು ಅಲ್ಲಲ್ಲೇ ಮಾಡಿಸ್ಕೋಬೇಕು ಅಂದರೆ ನಮ್ಮ ನಿರ್ದೇಶಕರು ಎಲ್ಲ ತಾಲೂಕುಗಳಲ್ಲಿದ್ದಾರೆ, ಅವ್ರ ಹತ್ರ ಹೋಗಿ ಅವರು ಅರ್ಜಿಯನ್ನು ಪಡೆದು ಅವರು ಸದಸ್ಯತ್ವವನ್ನು ಪಡಿಬೋದು. ಜೊತೆಗೆ ನಾವು ಈ ಸದಸ್ಯತ್ವವನ್ನು ಏಕೆ ಅಂದರೆ ನಮ್ಮಲ್ಲಿ ಈಗ ಒಂದು ಬಾಲಕರ ವಿದ್ಯಾರ್ಥಿ ನಿಲಯ ನಿಮ್ಗೆ ಗೊತ್ತಿರುವ ಹಾಗೆ ಮೊನ್ನೆ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ವಿ. ಮೊನ್ನೆ ಮುಖ್ಯಮಂತ್ರಿಗಳ ಕರೆದು ಶಂಕುಸ್ಥಾಪನೆ ಮಾಡಿದ್ವಿ. ಅದು ಎಲ್ಲ ಬಡ ಜನ, ಬರೀ ಕುರುಬರೇ ಅಲ್ಲ ಅಲ್ಲಿ. ಸೊ ಎಲ್ಲ ಸಮಾಜದ ಬಡವ್ರ ಮಕ್ಕಳಿಗೆ ಆ ವಿದ್ಯಾರ್ಥಿ ನಿಲಯದ ಕಟ್ಟಡವನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಅದಕ್ಕೂ ಕೂಡ ನಮ್ಮ ಅಭಿವೃದ್ಧಿಗೋಸ್ಕರ ಹಣ ಬೇಕಾಗಿರೋದ್ರಿಂದ ಈ ಒಂದು ಸಂಘದ ಸದಸ್ಯತ್ವ ಮುಖಾಂತರ ಬರ್ತಕ್ಕಂಥ ಹಣವನ್ನು ಕೂಡ ಅಲ್ಲಿ ವಿನಿಯೋಗ ಮಾಡ್ಕೊಂಡು ನಾವು ಬಾಲಕ ವಿದ್ಯಾರ್ಥಿ ನಿಲಯವನ್ನು ಬೇಗ ನಾವು ಆ ಕಟ್ಟಡವನ್ನು ಪೂರ್ಣ ಕಾಮಗಾರಿ ಪೂರ್ಣಗೊಳಿಸಬೇಕು ಅಂತೇಳಿ ನಾವು ಈ ತೀರ್ಮಾನವನ್ನು ತೆಗೆದುಕೊಂಡು ಇವತ್ತು ನಾನು.
ಗೋಷ್ಠಿಯಲ್ಲಿ ಸಂಘದ ಪ್ರಧಾನ ಕಾರ್ಯದರ್ಶಿ ಎಂಜೆ ಶಶಿಧರ, ಖಜಾಂಚಿ ಎಸ್ಎನ್ ರಾಜು, ನಿರ್ದೇಶಕ ಎಸ್ಎನ್ ಮಹೇಶ್ ಇದ್ದರು.